ಎಂ.ಇ.ಐ ಬಡಾವಣೆಯಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಣೆ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ವಾರ್ಡ್ ವ್ಯಾಪ್ತಿಯ ಎಂ.ಇ.ಐ ಬಡಾವಣೆ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಂಘದ ಅಧ್ಯಕ್ಷರಾದ ಬಿ ಲಕ್ಷ್ಮಣಗೌಡರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ನಮ್ಮ ನಾಡಿನ ಧ್ವಜಾರೋಹಣ ಮಾಡುವ ಮೂಲಕ ಮತ್ತು ತಾಯಿ ಶ್ರೀ ಭುವನೇಶ್ವರಿ ದೇವಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸುವ ಮೂಲಕ ಹಾಗೂ ಪುಷ್ಪಾರ್ಚನೆ ಮಾಡುವ ಮೂಲಕ ಮತ್ತು ಇದೇ ವೇಳೆಯಲ್ಲಿ ನಮ್ಮ ನಾಡಗೀತೆಯನ್ನು ಹಾಡುವ ಮೂಲಕ ಎಂ.ಇ.ಐ ಬಡಾವಣೆ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಲಕ್ಷ್ಮಣ್ ಗೌಡರ ಸಮ್ಮುಖದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ನಂತರ ನೆರೆದಿದ್ದವರಿಗೆ ಮತ್ತು ಪೌರ ಕಾರ್ಮಿಕರುಗಳಿಗೆ ಸಿಹಿಯನ್ನು ಸಹ ವಿತರಿಸುವ ಮೂಲಕ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಲಕ್ಷ್ಮಣ್ ಗೌಡರು, ಕಾರ್ಯದರ್ಶಿ ಆಂಜನಪ್ಪ ಬೆಳಗೆರೆ ಮತ್ತು ಪದಾಧಿಕಾರಿಗಳಾದ ಭರತ್ರಾವ್, ನಾಗೇಶ್ ಆಳ್ವ, ಅರವಿಂದ್ ಹೂಲಿ, ಮಾದಪ್ಪ, ಬಾಬು ಎಚ್ ಎನ್, ಚನ್ನಪ್ಪ, ಗೋವಿಂದರಾಜ್, ಕಣ್ಣನ್ ನಾಯ್ಡು, ಪ್ರಕಾಶ್, ಸತೀಶ್ ಚಂದ್ರ ಮತ್ತು ಸಂಘದ ಪದಾಧಿಕಾರಿಗಳು ಹಾಗೂ ಎಂ.ಇ.ಐ ಬಡಾವಣೆಯ ಹಲವಾರು ನಾಗರಿಕರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಪರಮಹಂಸ ವಿವೇಕ ಭಾರತ ಜನನಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನಿಯ ಮಕ್ಕಳ ದೇಹ ಅಪಾರ ಕೀರ್ತಿಯೇ ತಾಯಿ ತುಂಗಭದ್ರೇ, ಹರಿಯುವುದಿಹನು ಇಲ್ಲಿ ಮಾನವನ ಪಾಪವನ್ನು ತೊಳೆವ ಕಲ್ಪವಲ್ಲಿ. ನೃತ್ಯ ಶಿಲ್ಪಕಲೆಯ ಬೀಡಿದು ಅಪಾರ ಕೀರ್ತಿಯೇ ದೇವ ವಿರೂಪಾಕ್ಷ, ಈವ ನಮಗೆ ರಕ್ಷಾ. ಈ.
ಬಡಾವಣೆ ನಾಗರಿಕ ವೇದಿಕೆಯಿಂದ ಆಯೋಜನೆ ಮಾಡಿರುವ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ರೂವಾರಿಗಳಾದಂಥ ನಮ್ಮ ಆಂಜನಪ್ಪನವರು, ನಮ್ಮ ನಾಗೇಶ್ ಅಣ್ಣ, ಭರತ್ ಭೂಷಣ್ ಅವರು, ನಮ್ಮ ಕಮಿಟಿ ಖಜಾನ್ಸಿ ಆದಂಥ ಅರವಿಂದ್ ಹುಲಿ ಅವರು, ಉಪಾಧ್ಯಕ್ಷಗಳಾದಂಥ ಮಾದಪ್ಪ, ಬಾಬು, ಇನ್ನು ಅನೇಕ ಕಮಿಟಿಯವರಿದ್ದಾರೆ ಹಾಗೂ ನಾಗರಿಕ ಬಂಧುಗಳೆಲ್ಲ ಆಗಮಿಸಿದ್ದೀರಾ. ಅಕ್ಕಪಕ್ಕದ ಗ್ರಾಮಸ್ಥರು ಸಹ ಆಗಮಿಸಿದರೆ ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ನಾವು ಈ ದಿನ ವರ್ಷ ವರ್ಷ ಕನ್ನಡ ರಾಜ್ಯೋತ್ಸವ ಏನಕ್ಕೆ ಮಾಡ್ತೇವೆ ಅಂತ ಮಾಡ್ತಾ ಇದ್ದೀವಿ ಅಂದ್ರೆ, ಕನ್ನಡ ಎಲ್ಲೋ ಒಂದ್ ಕಡೆ ನಶಿಸಿ ಹೋಗ್ತದೆ ಅಂತ ನಮ್ಮ ಭಾವನೆ. ಅದರಿಂದ ಹೊರಗಡೆಯಿಂದ ಬಂದಿರೋರೆಲ್ಲ ಅವ್ರ ಮನೇಲಿ ಅವ್ರ ಭಾಷೆ ಮಾತಾಡ್ಲಿ, ಹೊರಗಡೆ ನಮ್ಮ ಕನ್ನಡ ತಾಯಿ ಭಾಷೆ ಕಲಿಬೇಕು, ಅವರು ಕನ್ನಡ ಮಾತಾಡ್ಬೇಕು ಅಂತ ಅರಿವು ಮೂಡಿಸೋದಕ್ಕೋಸ್ಕರ ವರ್ಷ ವರ್ಷ ಇದು ಒಂದು ಹಬ್ಬವಾಗಿ ಇಡೀ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಆಚರಣೆ ಮಾಡ್ತೀವಿ. ಈ ಒಂದು ಕನ್ನಡ ಹಬ್ಬ ಅಂದ್ರೆ ರಾಜ್ಯೋತ್ಸವದ ವರ್ಷ ನಾವು ಆ ಕಾರ್ಯಕ್ರಮ ಮಾಡ್ತಾ ಇರೋದು ಅದಕ್ಕೋಸ್ಕರ. ಅದರಿಂದ ಹೊರಗಡೆಯಿಂದ ಬಂದಿರೋ ಪುಣ್ಯಾತ್ಮರು ಈ ನೆಲದ ಅನ್ನ ನೀರು ಎಲ್ಲ ದುಡಿಮೆ ಎಲ್ಲ ಮಾಡ್ತೀರಾ, ನಿಮ್ಮ ಭಾಷೆ ನಿಮ್ಮ ಮನೇಲಿ ಮಾತಾಡಿ, ನಮ್ಮ ಭಾಷೆ ಕನ್ನಡ ತಾಯಿಯ ಭಾಷೆ ಹೊರಗಡೆ ಬಂದಾಗ ನಮ್ಮ ಕನ್ನಡ ತಾಯಿ ಭಾಷೆ ಮಾತಾಡಿ. ಅದರಿಂದ ಎಷ್ಟೋ ಸಾವಿರ ಭಾಷೆ ಇದೆಯಂತೆ, ಆದ್ರೆ ನಮ್ಮ ಕನ್ನಡ ಎರಡ್ ಸಾವಿರ ಭಾಷೆ ಇದೆ ಅಂತೆ. ಆದ್ರೆ ಪವಿತ್ರವಾದ ಭಾಷೆ ನಮ್ಮ ಕನ್ನಡ ಭಾಷೆ ಅಂತೆ. ಏಕೆಂದ್ರೆ ನಮ್ಮ ಕವಿಗಳು, ಸಾಹಿತಿಗಳು, ಬುದ್ಧಿಜೀವಿಗಳು, ಹಿರೀಕರು ಹೇಳ್ತಾರೆ, ಭಾಷೆ ಎಷ್ಟೋ ಇರ್ಬೋದು, ಆದ್ರೆ ನಮ್ಮ ಕನ್ನಡ ಭಾಷೆ ಅಷ್ಟು ಭಾಷೆ ಯಾವುದು ಪವಿತ್ರವಾದ ಭಾಷೆ ಇಲ್ಲ. ಗ್ರಂಥನೂ ಕೂಡ ಅಷ್ಟೇ ಪವಿತ್ರವಾದ ಗ್ರಂಥ ನಮ್ಮ ಕನ್ನಡ ಗ್ರಂಥ ಇದೆ. ಅದಕ್ಕೋಸ್ಕರ ನಾವೆಲ್ಲರೂ ಹೊರಗಡೆಯಿಂದ ಬಂದಿರೋರಿಗೆ ನಮ್ಮ ಕನ್ನಡ ತಾಯಿಯ ಭಾಷೆ ಕಲೀಲಿಕ್ಕೆ ಅವ್ರಿಗೆ ಅನುವು ಮಾಡಿಕೊಡ್ಬೇಕು, ಅವ್ರನ್ನ ಕನ್ನಡ ಭಾಷೆ ಕಲೀಲಿ ಅಂತ ಹೇಳ್ತಾ ನಾವು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಯಾರೇ ಯಾರೇ ಏನೇ ಆಗ್ಲಿ ನಾವೇ ಮಾಡ್ತೀವಿ, ಅವ್ರು ಮಾತಾಡೋ ಭಾಷೆಯ ನಾವೇ ಮಾತಾಡಕ್ ಹೋಗ್ತೀವಿ. ಮೊದಲು ಅವರು ಮಾತಾಡೋ ಭಾಷೆ ನಾವು ನಮ್ಮ ಭಾಷೆ ಮಾತಾಡಕ್ ಹೋದ್ರೆ ಅವ್ರು ಅವ್ರು ಮುಡ್ಸ್ಕೊಂಡ್ ಕಲಿತಾರೆ, ಕಲಿಯಲ್ಲ, ನಾವು ಮಾತಾಡಲ್ಲ, ನಾವೇ ಮೊದಲು. ಯಾಕೆಂದ್ರೆ ಆ ತರ ನಾವು ಕನ್ನಡದ ಜನ ಆ ತರ ಬಹಳ ಇವರಂತೆ ಏನು ಬಹಳ ಸಹಾಯ ದಾನಿಗಳು, ಎಲ್ಲನೂ ದಾನ ಮಾಡ್ತಾರೆ, ಲಾಸ್ಟ್ಗೆ ಅವ್ರ ಮನೇಲೆ ಕೂಲಿ ಮಾಡ್ತಾರೆ.